Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಹೊಸ ಸಂಬಂಧದಲ್ಲಿ ಬರುತ್ತಿದ್ದೀರಾ. ಆದ್ದರಿಂದ ಈ ಜಗತ್ತಿನ ಕರ್ಮ ಬಂಧನದ ಸಂಬಂಧವನ್ನು ಮರೆತು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಎಂತಹ ಮಕ್ಕಳನ್ನು ನೋಡಿ ವಾಹ ವಾಹ ಎಂದು ಹೇಳುತ್ತಾರೆ ಮತ್ತು ಪರಮಾತ್ಮ ತಂದೆ ಎಂತಹ ಮಕ್ಕಳಿಗೆ ಅಧಿಕ ಪ್ರೀತಿಯನ್ನು ನೀಡುತ್ತಾರೆ? ಅಂದರೆ ಪರಮಾತ್ಮ ತಂದೆ ಯಾವ ಮಕ್ಕಳನ್ನು ಹೆಚ್ಚು ಪ್ರೀತಿ ಮಾಡುತ್ತಾರೆ? ಉತ್ತರ, ಪರಮಾತ್ಮ ತಂದೆ ಬಡ ಮಕ್ಕಳನ್ನು ನೋಡಿ ವಾಹ ವಾಹ ಎಂದು ಹೇಳುತ್ತಾರೆ. ವಾಹ ಬಡತನವೇ ವಾಹ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆರಾಮಾಗಿ ಎರಡು ರೊಟ್ಟಿಯನ್ನು ತಿನ್ನಬೇಕು. ಈಗ ನಿಮಗೆ ಆಸೆ ಇರಬಾರದು. ಬಡ ಮಕ್ಕಳು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಯದೇ ಇರುವಂತಹ ಅವಿದ್ಯಾವಂತ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಏಕೆಂದರೆ ಅವಿದ್ಯಾವಂತ ಮಕ್ಕಳು ಓದಿರುವುದನ್ನು ಮರೆಯಲು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. Omshanti. ಈಗ ಇಲ್ಲಿ ಮಕ್ಕಳಿಗೆ ಪರಮಾತ್ಮ ತಂದೆ ಪ್ರತಿದಿನ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಹೇಳುವ ಅವಶ್ಯಕತೆ ಇಲ್ಲ. ಆತ್ಮ ಅಭಿಮಾನಿ ಭವ ಅಥವಾ ದೇಹಿ ಅಭಿಮಾನಿ ಭವ ಅನ್ನುವ ಎರಡೂ ಶಬ್ದವೂ ಒಂದೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಒಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ, ಪಾತ್ರವನ್ನು ಅಭಿನಯ ಮಾಡುತ್ತದೆ, ನಂತರ ಆ ಶರೀರ ಸಮಾಪ್ತಿಯಾಗಿ ಬಿಡುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಈಗ ಮಕ್ಕಳಿಗೆ ಈ ಜ್ಞಾನ ಪರಮಾತ್ಮ ತಂದೆಯ ಮೂಲಕ ಈ ಸಮಯದಲ್ಲಿ ಪ್ರಾಪ್ತಿಯಾಗುತ್ತಿದೆ. ಬೇರೆ ಯಾರಿಗೂ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರಯತ್ನ ಪಟ್ಟು ಎಷ್ಟು ಸಾಧ್ಯವೋ ಅಷ್ಟು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಉದ್ಯೋಗ ವ್ಯವಹಾರದಲ್ಲಿ ತೊಡಗಿದಾಗ ಅಷ್ಟೊಂದು ತಂದೆಯ ನೆನಪು ಇರುವುದಿಲ್ಲ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಇರಬೇಕು. ನಂತರ ನೀವು ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ತಂದೆಯಾದ ನನ್ನನ್ನು ನೆನಪು ಮಾಡಿ. ಎಂದೂ ಈ ರೀತಿ ಹೇಳಬೇಡಿ, ಬಾಬಾ ನಮ್ಮನ್ನು ಯೋಗದ ಬಟ್ಟಿಯ ಕಾರ್ಯಕ್ರಮದಲ್ಲಿ ಕೂರಿಸಿ ಎಂದು ಹೇಳಬೇಡಿ. ಬಟ್ಟಿ ಅನ್ನುವ ಶಬ್ದವೇ ತಪ್ಪಾಗಿದೆ. ವಾಸ್ತವದಲ್ಲಿ ಇದು ನೆನಪಾಗಿದೆ. ನೀವು ಎಲ್ಲಿ ಬೇಕಾದರೂ ಕುಳಿತಿರಿ, ಎಲ್ಲೇ ಕುಳಿತಿದ್ದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ. ಕೆಲವರಿಗೆ ಕೆಲವು ಮಾತಿನ ನೆನಪು ಬಂದರೆ ಇನ್ನು ಕೆಲವರಿಗೆ ಬೇರೆ ಮಾತಿನ ನೆನಪು ಬರುತ್ತದೆ. ಮಾಯೆಯ ಬಿರುಗಾಳಿಯಂತೂ ಬರುತ್ತದೆ.
ಮಾಯೆಯ ಬಿರುಗಾಳಿ ಬಂದಾಗ ಪುನಃ ನೀವು ಆ ಸಮಯದಲ್ಲಿ ಆ ಬಿರುಗಾಳಿಯನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ಪುನಃ ಮಾಯೆಯ ಬಿರುಗಾಳಿ ಬರದಂತೆ ಮಾಯೆಯ ಬಿರುಗಾಳಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕಾಗುತ್ತದೆ. ನೀವು ಇಲ್ಲಿ ಕುಳಿತಿದ್ದರೂ ಕೂಡ ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಮಾಯೆ ಕಾಟವನ್ನು ಕೊಡುತ್ತಿರುತ್ತದೆ. ಇದು ಯುದ್ಧ ಆಗಿದೆ. ನೀವು ಎಷ್ಟು ಹಗುರರಾಗಿರುತ್ತೀರೋ ಅಷ್ಟು ಬಂಧನ ಕಡಿಮೆ ಆಗುತ್ತಾ ಹೋಗುತ್ತದೆ. ಮೊದಲು ಆತ್ಮ ನಿರ್ಬಂಧನ ಆಗಿದೆ. ನಂತರ ಯಾವಾಗ ಆತ್ಮ ಜನ್ಮವನ್ನು ಪಡೆದುಕೊಳ್ಳುತ್ತದೆಯೋ ಆಗ ಆತ್ಮಕ್ಕೆ ತಂದೆ ತಾಯಿಯ ನೆನಪು ಬರುತ್ತದೆ. ಆತ್ಮ ಜನ್ಮವನ್ನು ಪಡೆದುಕೊಂಡ ನಂತರ ಆತ್ಮದ ಬುದ್ಧಿಯೋಗ ತಂದೆ ತಾಯಿಯ ಜೊತೆಗೆ ಜೋಡಣೆ ಆಗುತ್ತದೆ. ನಂತರ ಅದೇ ವ್ಯಕ್ತಿ ಮದುವೆಯನ್ನು ಮಾಡಿಕೊಂಡು ಪತ್ನಿಯನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಆಗ ಯಾವ ವಸ್ತು ಮೊದಲು ಸಮ್ಮುಖದಲ್ಲಿ ಇರಲಿಲ್ಲವೋ ಆ ವಸ್ತು ಸಮ್ಮುಖದಲ್ಲಿ ಬರುತ್ತದೆ. ಅಂದರೆ ಪತ್ನಿಯ ಚೆಹರೆ ಸಮ್ಮುಖದಲ್ಲಿ ಮೊದಲು ಕಾಣಿಸುತ್ತಿರಲಿಲ್ಲ, ನಂತರ ಪತ್ನಿ ಸಮ್ಮುಖದಲ್ಲಿ ಕಾಣಿಸುತ್ತಾರೆ. ನಂತರ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ. ಮಕ್ಕಳು ಹುಟ್ಟಿದ ನಂತರ ಆ ಮಕ್ಕಳ ನೆನಪು ಕೂಡ ವೃದ್ಧಿಯಾಗುತ್ತದೆ. ಈಗ ನೀವು ಎಲ್ಲವನ್ನೂ ಮರೆಯಬೇಕು, ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಆದ್ದರಿಂದ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಈಗ ನಿಮಗೆ ಮಾತ್ಪಿತ ಮತ್ತು ಸರ್ವ ಸಂಬಂಧಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ. ಭವಿಷ್ಯಕ್ಕೋಸ್ಕರ ಪರಮಾತ್ಮ ತಂದೆ ಎಲ್ಲಾ ಹೊಸ ವಸ್ತುವನ್ನು ನೀಡುತ್ತಾರೆ, ಹೊಸ ಸಂಬಂಧಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯುಗದಲ್ಲೂ ಕೂಡ ಸಂಬಂಧ ಅಂತೂ ಇರುತ್ತದೆ ತಾನೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಪ್ರಳಯ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪ್ರಳಯ ಆಗುವುದಿಲ್ಲ. ನೀವು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಯಾರು ಬಹಳಷ್ಟು ಒಳ್ಳೆಯವರಾಗಿದ್ದಾರೋ ಅವರು ಅವಶ್ಯವಾಗಿ ಶ್ರೇಷ್ಠ ಕುಲದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಭವಿಷ್ಯದ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಶಿಕ್ಷಣವನ್ನು ಕಲಿತು ಪೂರ್ಣಗೊಳಿಸಿದ ನಂತರ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಶಿಕ್ಷಣವನ್ನು ಕಲಿತು ಮುಗಿದ ನಂತರ ಪದವಿಯನ್ನು ಪಡೆದುಕೊಂಡು ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿತು ನಂತರ ಟ್ರಾನ್ಸ್ಫರ್ ಆಗುತ್ತಾರೆ. ನೀವೀಗ ಈ ಶಿಕ್ಷಣವನ್ನು ಕಲಿತು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಟ್ರಾನ್ಸ್ಫರ್ ಆಗುತ್ತೀರಾ. ಈ ಚೀಚಿ ಜಗತ್ತಿನಿಂದ ನೀವು ಮುಕ್ತ ಆಗುತ್ತೀರಾ. ಈ ಜಗತ್ತಿನ ಹೆಸರೇ ನರಕ ಆಗಿದೆ. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಎಷ್ಟೊಂದು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಧನವಂತರು ಯಾರಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ, ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು. ಶ್ರೀಮಂತರು ಇದೇ ನಮಗೆ ಸ್ವರ್ಗ ಆಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಸ್ವರ್ಗ ಅಂತೂ ಹೊಸ ಜಗತ್ತಿನಲ್ಲಿ ಇರುತ್ತದೆ. ಈ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಯಾರು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಾರೋ ಅವರು ಧರ್ಮರಾಜ್ಪುರಿಯಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ.
ಸ್ವರ್ಗದಲ್ಲಂತೂ ಯಾವುದೇ ಪ್ರಕಾರದ ಶಿಕ್ಷೆ ಇರುವುದಿಲ್ಲ. ಸ್ವರ್ಗದಲ್ಲಿ ಗರ್ಭಮಹಲ್ ಇರುತ್ತದೆ. ಈಗ ಈ ಕಲಿಯುಗದಲ್ಲಿ ಗರ್ಭ ಜೈಲಿದೆ. ಈ ಗರ್ಭ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ನೀವು ಎಷ್ಟು ಬಾರಿ ಸ್ವರ್ಗದ ನಿವಾಸಿಗಳಾಗುತ್ತೀರಾ ಅನ್ನುವುದನ್ನು ನೆನಪು ಮಾಡಿಕೊಳ್ಳಿ. ಆಗ ಈ ಸೃಷ್ಟಿ ಚಕ್ರದ ನೆನಪಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಿರುವಂತಹ ಒಂದೊಂದು ಜ್ಞಾನದ ಮಾತು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಈ ಜ್ಞಾನದ ಮಾತನ್ನು ಮರೆತು ದೇಹಾಭಿಮಾನಕ್ಕೆ ವಶ ಆದರೆ ಮಾಯೆ ನಷ್ಟ ಆಗುವಂತೆ ಮಾಡುತ್ತದೆ. ಜ್ಞಾನದ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಪರಿಶ್ರಮ ಪಡದೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ಅವಿದ್ಯಾವಂತನಾಗಿದ್ದೇನೆ, ನನಗೆ ಏನೂ ಗೊತ್ತಿಲ್ಲ ಎಂದು. ಪರಮಾತ್ಮ ತಂದೆ ಖುಷಿ ಪಡುತ್ತಾರೆ, ಏಕೆಂದರೆ ಇಲ್ಲಿ ನೀವು ಓದಿರುವ ಎಲ್ಲಾ ಮಾತನ್ನೂ ಮರೆಯಬೇಕು. ಸ್ವಲ್ಪ ಸಮಯಕ್ಕೋಸ್ಕರ ಶರೀರ ನಿರ್ವಹಣೆಗೋಸ್ಕರ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ಈ ಜಗತ್ತಿನ ಎಲ್ಲಾ ವಸ್ತುಗಳೂ ಸಮಾಪ್ತಿಯಾಗಲೇಬೇಕು. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಒಳ್ಳೆಯದು. ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಖುಷಿಯಿಂದ ತುಂಡು ರೊಟ್ಟಿಯನ್ನು ತಿನ್ನಬೇಕು. ಈ ಸಮಯದ ಬಡತನಕ್ಕೆ ವಾಹ ಎಂದು ಕರೆಯಲಾಗುತ್ತದೆ. ವಾಹ ಈ ಸಮಯದ ಬಡತನವೇ ಎಂದು ಹೇಳಬೇಕು. ಆರಾಮಾಗಿ ರೊಟ್ಟಿಯ ತುಂಡನ್ನು ತಿನ್ನಬೇಕು. ಈಗ ನಿಮಗೆ ಆಸೆ ಇರಬಾರದು. ವರ್ತಮಾನ ಸಮಯದಲ್ಲಿ ಆಹಾರ ಧಾನ್ಯ ಎಲ್ಲಿ ಸಿಗುತ್ತಿದೆ? ನಿಧಾನ ನಿಧಾನವಾಗಿ ಈ ಸಕ್ಕರೆ ಮುಂತಾದದ್ದು ಕೂಡ ಸಿಗುವುದಿಲ್ಲ. ಅಂದರೆ ನಿಧಾನವಾಗಿ ಇನ್ನು ಸ್ವಲ್ಪ ಮುಂದೆ ಹೋದಂತೆ ಸಕ್ಕರೆ ಮುಂತಾದ ವಸ್ತು ಸಿಗುವುದಿಲ್ಲ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾವೀಗ ಈಶ್ವರನ ಸೇವೆಯನ್ನು ಮಾಡುತ್ತಿದ್ದೇವೆ. ನೀವು ಈಶ್ವರನ ಸೇವೆಯನ್ನು ಮಾಡುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಗೌರ್ಮೆಂಟ್ನವರು ಸಕ್ಕರೆ ಉಳಿದ ಎಲ್ಲಾ ವಸ್ತುವನ್ನು ನೀಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಏಕೆಂದರೆ ಗೌರ್ಮೆಂಟ್ನವರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಇನ್ನು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನೀವು ಗೌರ್ಮೆಂಟ್ನವರಿಗೂ ಕೂಡ ತಿಳಿಸಿ, ನಾವೆಲ್ಲರೂ ಮಾತ್ಪಿತಾರವರ ಬಳಿ ಹೋಗುತ್ತೇವೆ. ಮಾತ್ಪಿತ ಮಕ್ಕಳಿಗೋಸ್ಕರ ಟೋಲಿಯನ್ನು ಕಳಿಸಬೇಕಾಗುತ್ತದೆ. ಅಂದರೆ ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಪ್ರಸಾದವನ್ನು ಕಳಿಸಬೇಕಾಗುತ್ತದೆ. ಅದಕ್ಕೋಸ್ಕರ ಸಕ್ಕರೆ ಮುಂತಾದದ್ದನ್ನು ನಮಗೆ ಕೊಡಿ ಎಂದು ನೀವು ಕೇಳುತ್ತೀರಾ. ಅವರು ತಕ್ಷಣ ನಾವು ಕೊಡುವುದಿಲ್ಲ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಅಯ್ಯೋ ಪಾಪ ಎಂದು ತಿಳಿದುಕೊಂಡು ಅನಿವಾರ್ಯವಾಗಿ ಸ್ವಲ್ಪ ಸಕ್ಕರೆಯನ್ನು ಕೊಡುತ್ತಾರೆ. ಹೇಗೆ ಯಾರಾದರೂ ಶ್ರೀಮಂತರಾಗಿದ್ದರೆ ಬಡವರಿಗೆ ಒಂದು ಮುಷ್ಟಿ ಆಹಾರ ಧಾನ್ಯವನ್ನು ನೀಡುತ್ತಾರೆ ತಾನೆ. ಒಂದು ವೇಳೆ ಬಡವರಾಗಿದ್ದರೆ ಬಡವರಿಗೆ ಇನ್ನೂ ಸ್ವಲ್ಪ ಕಡಿಮೆ ವಸ್ತುವನ್ನು ನೀಡುತ್ತಾರೆ. ಸಕ್ಕರೆ ಮುಂತಾದದ್ದು ನಿಮಗೆ ಸಿಗುತ್ತದೆ, ಆದರೆ ಮಕ್ಕಳ ಯೋಗ ಕಡಿಮೆ ಆಗಿಬಿಡುತ್ತದೆ.
ನೀವು ಪ್ರಯತ್ನ ಪಟ್ಟರೆ ಸಕ್ಕರೆ ಮುಂತಾದ ವಸ್ತು ನಿಮಗೆ ಸಿಗುತ್ತದೆ. ಆದರೆ ಆ ವಸ್ತುವಿನ ಹಿಂದೆ ಹೋದರೆ ಯೋಗ ಕಡಿಮೆ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇರುವ ಕಾರಣ, ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ನಿಮ್ಮ ಯಾವ ಕೆಲಸವೂ ನಡೆಯಲು ಸಾಧ್ಯ ಇಲ್ಲ. ಯೋಗದ ಮೂಲಕ ಎಷ್ಟು ಕಾರ್ಯ ನಡೆಯುತ್ತದೆಯೋ ಜ್ಞಾನದ ಮೂಲಕ ಅಷ್ಟು ಕಾರ್ಯ ನಡೆಯಲು ಸಾಧ್ಯ ಇಲ್ಲ. ಆದರೆ ಯೋಗ ಬಹಳ ಕಡಿಮೆ ಇದೆ. ಮಾಯೆ ತಂದೆಯ ನೆನಪನ್ನು ಮಾಯ ಮಾಡಿಬಿಡುತ್ತದೆ. ಶಕ್ತಿಶಾಲಿಗಳನ್ನು ಮಾಯೆ ಚೆನ್ನಾಗಿ ಹಿಡಿದುಕೊಳ್ಳುತ್ತದೆ. ಒಳ್ಳೊಳ್ಳೆ ಫಸ್ಟ್ ಕ್ಲಾಸ್ ಮಕ್ಕಳ ಮೇಲೆ ಗ್ರಹಚಾರ ಬಂದು ಬಿಡುತ್ತದೆ. ಒಳ್ಳೊಳ್ಳೆ ಫಸ್ಟ್ ಕ್ಲಾಸ್ ಮಕ್ಕಳ ಜೀವನದಲ್ಲೂ ಕೂಡ ಗ್ರಹಚಾರ ಬರುತ್ತದೆ. ಗ್ರಹಚಾರ ಬರಲು ಮುಖ್ಯ ಕಾರಣ ಅಂದರೆ ಯೋಗದ ಕೊರತೆಯಾಗಿದೆ. ಗ್ರಹಚಾರ ಬರುವ ಕಾರಣ ಮಕ್ಕಳು ಅನ್ಯ ವ್ಯಕ್ತಿಗಳ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯುತ್ತಾರೆ. ಈ ಗುರಿಯಂತೂ ಬಹಳ ದೊಡ್ಡದಾಗಿದೆ. ಒಂದು ವೇಳೆ ಸತ್ಯವಾಗಿಯೂ ಗುರಿಯನ್ನು ತಲುಪಬೇಕು ಎಂದು ಬಯಸಿದರೆ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಧ್ಯಾನಕ್ಕಿಂತ ಜ್ಞಾನ ಒಳ್ಳೆಯದು. ಅಂದರೆ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಧ್ಯಾನದಲ್ಲಿ ಹೋಗುವುದಕ್ಕಿಂತ ಜ್ಞಾನವನ್ನು ಕೇಳುವುದು ಒಳ್ಳೆಯದು. ಜ್ಞಾನಕ್ಕಿಂತ ತಂದೆಯ ನೆನಪು ಒಳ್ಳೆಯದು. ಧ್ಯಾನದಲ್ಲಿ ಜಾಸ್ತಿ ಹೋದರೆ ಮಾಯೆಯ ಭೂತ ಪ್ರವೇಶವನ್ನು ಮಾಡುತ್ತದೆ. ಧ್ಯಾನದಲ್ಲಿ ಹೋಗಿ ಜಾಸ್ತಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರೆ ಅಲ್ಲಿ ಮಾಯೆಯ ಭೂತ ಪ್ರವೇಶವನ್ನು ಮಾಡುತ್ತದೆ. ಇಂತಹ ಅನೇಕ ಮಕ್ಕಳಿದ್ದಾರೆ, ಅವರು ವ್ಯರ್ಥವಾಗಿ ಧ್ಯಾನದಲ್ಲಿ ಹೋಗುತ್ತಿರುತ್ತಾರೆ. ಧ್ಯಾನಕ್ಕೆ ಹೋಗಿ ಎಂತೆಂತಹ ಶಬ್ದವನ್ನು ಮಾತನಾಡುತ್ತಿರುತ್ತಾರೆ. ಯಾರಾದರೂ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಬಂದು ಅಂತಿಂತಹ ಮಾತನ್ನು ತಿಳಿಸಿದರೆ ನೀವು ಆ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಡಬಾರದು, ಅಂದರೆ ಅಂತಹ ಮಾತನ್ನು ನಂಬಬಾರದು. ಮುರುಳಿಯ ಮೂಲಕ ಪರಮಾತ್ಮ ತಂದೆಯ ಸಂಪೂರ್ಣ ಜ್ಞಾನ ನಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಿರುತ್ತಾರೆ. ಧ್ಯಾನ ಯಾವ ಕೆಲಸಕ್ಕೂ ಬರುವುದಿಲ್ಲ. ಅಂದರೆ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು ಧ್ಯಾನಕ್ಕೆ ಹೋದರೆ ಆ ಧ್ಯಾನ ಯಾವ ಕೆಲಸಕ್ಕೂ ಬರುವುದಿಲ್ಲ. ಧ್ಯಾನದಲ್ಲಿ ಮಾಯೆ ಬಹಳಷ್ಟು ಪ್ರವೇಶವನ್ನು ಮಾಡುತ್ತದೆ. ಧ್ಯಾನಕ್ಕೆ ಹೋದರೆ ಮಕ್ಕಳಿಗೆ ಅಹಂಕಾರ ಕೂಡ ಬರುತ್ತದೆ. ಜ್ಞಾನ ಅಂತೂ ಎಲ್ಲರಿಗೂ ಪ್ರಾಪ್ತಿಯಾಗುತ್ತದೆ. ಜ್ಞಾನವನ್ನು ನೀಡುವಂತವರು ಒಬ್ಬ ಶಿವತಂದೆ ಆಗಿದ್ದಾರೆ. ಮಮ್ಮಾರವರಿಗೂ ಕೂಡ ಜ್ಞಾನ ಪ್ರಾಪ್ತಿಯಾಯಿತು ತಾನೆ. ಮಮ್ಮಾರವರಿಗೂ ಇಲ್ಲಿ ಪರಮಾತ್ಮ ತಂದೆಯ ಮೂಲಕ ಜ್ಞಾನ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ಮಮ್ಮಾರವರಿಗೂ ಕೂಡ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ತಾನೆ. ಇಲ್ಲೇ ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಇಲ್ಲಿ ನೀವು ಯಾರನ್ನಾದರೂ ನೋಡಿ, ಈಗ ಬಹಳಷ್ಟು ಒಳ್ಳೆಯ ಸ್ಥಿತಿಯಲ್ಲಿ ಇರುತ್ತಾರೆ, ಫಸ್ಟ್ ಕ್ಲಾಸ್ ಆದ ಸ್ಥಿತಿಯಲ್ಲಿ ಇರುತ್ತಾರೆ, ಖುಷಿಯಿಂದ ಕೆಲಸವನ್ನು ಮಾಡುತ್ತಿರುತ್ತಾರೆ. ಒಂದು ಗಂಟೆಯ ನಂತರ ಕ್ರೋಧದ ಭೂತ ಬಂದು ಪ್ರವೇಶವನ್ನು ಮಾಡಿದರೆ ಅಲ್ಲಿಯವರೆಗೂ ಯಾವ ಸ್ಥಿತಿಯಲ್ಲಿ ಇದ್ದರೋ ಆ ಸ್ಥಿತಿ ಸಮಾಪ್ತಿಯಾಗಿ ಬಿಡುತ್ತದೆ. ಪುನಃ ನಂತರ ನೆನಪಿಗೆ ಬರುತ್ತದೆ, ನಾನು ತಪ್ಪನ್ನು ಮಾಡಿದೆ ಎಂದು. ನಂತರ ಪುನಃ ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳುತ್ತಾರೆ. ಗಳಿಗೆ ಗಳಿಗೆಗೂ ಚೇಂಜ್ ಆಗುವಂತಹ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅನೇಕರಿದ್ದಾರೆ. ಈಗ ನೋಡಿದರೆ ಅತೀ ಮಧುರರಾಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಮಕ್ಕಳ ಮಧುರತೆಯನ್ನು ನೋಡಿ ಈ ಮಕ್ಕಳಿಗೆ ನಾನು ಬಲಿಹಾರಿ ಆಗಬೇಕು ಎಂದು. ಒಂದು ಗಂಟೆಯ ನಂತರ ಪುನಃ ಯಾವುದೋ ಒಂದು ಮಾತಿನಲ್ಲಿ ಮುನಿಸಿಕೊಂಡು ಬಿಡುತ್ತಾರೆ, ಕ್ರೋಧಕ್ಕೆ ವಶ ಆಗುತ್ತಾರೆ. ನೀವು ಕ್ರೋಧಕ್ಕೆ ವಶ ಆದರೆ ನೀವು ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾದಂತೆ ಈಗೀಗ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ, ಪುನಃ ಈಗೀಗ ನಷ್ಟ ಆಗಿಬಿಡುತ್ತದೆ. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪೇ ಆಗಿದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಸಣ್ಣ ಮಕ್ಕಳೂ ಕೂಡ ಜ್ಞಾನವನ್ನು ತಿಳಿಸಬಹುದು. ಆದರೆ ಪರಮಾತ್ಮ ತಂದೆಯಾದ ನಾನು ಹೇಗಿದ್ದೇನೆ, ನಾನು ಯಾರಾಗಿದ್ದೇನೆ ಅನ್ನುವುದನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಸಣ್ಣ ಮಕ್ಕಳು ಪರಮಾತ್ಮ ತಂದೆಯನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಮನುಷ್ಯರು ಸಾಯುವ ಪರಿಸ್ಥಿತಿಯಲ್ಲಿ ಇದ್ದಾಗ ಸಾಯುತ್ತಿರುವಂತಹ ವ್ಯಕ್ತಿಗೆ ಎಲ್ಲರೂ ಹೇಳುತ್ತಾರೆ, ಭಗವಂತ ತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಯಥಾರ್ಥವಾಗಿ ಗೊತ್ತಿಲ್ಲ. ಯಾರು ಮಧ್ಯದಲ್ಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ ಮತ್ತು ಅವರ ವಿಕರ್ಮ ಕೂಡ ವಿನಾಶ ಆಗುವುದಿಲ್ಲ. ಪರಂಪರೆಯಿಂದ ಋಷಿಮುನಿ ಮುಂತಾದವರು ಹೇಳುತ್ತಾ ಬಂದಿದ್ದಾರೆ, ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆ ಋಷಿ ಮುನಿಗಳು ಪುನಃ ಸತೋಗುಣಿ ಸ್ಥಿತಿಯಲ್ಲಿ ಇದ್ದರು. ವರ್ತಮಾನ ಸಮಯದಲ್ಲಿ ಎಲ್ಲರ ಬುದ್ಧಿ ತಮೋಪ್ರಧಾನ ಆಗಿದೆ. ತಮೋಪ್ರಧಾನ ಬುದ್ಧಿ ಉಳ್ಳಂತವರು ಪರಮಾತ್ಮ ತಂದೆಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ವರ್ತಮಾನ ಸಮಯದ ತಮೋಪ್ರಧಾನ ಬುದ್ಧಿ ಉಳ್ಳಂತಹ ಋಷಿ ಮುನಿಗಳು ರಚಯಿತ ಮತ್ತು ರಚನೆಯ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಲಕ್ಷ್ಮೀ ನಾರಾಯಣರಿಗೂ ಕೂಡ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ, ರಾಜಾರಾಣಿಯ ಬಗ್ಗೆಯೇ ಗೊತ್ತಿಲ್ಲ ಅಂದ ಮೇಲೆ ಪುನಃ ಪ್ರಜೆಗಳ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಯಾರಿಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಈಗ ಕೇವಲ ಮಕ್ಕಳಾದ ನೀವು ಮಾತ್ರ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮಲ್ಲೂ ಕೂಡ ಕೆಲವರು ಯಥಾರ್ಥವಾಗಿ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಯಥಾರ್ಥವಾಗಿ ತಂದೆಯನ್ನು ಅರ್ಥ ಮಾಡಿಕೊಂಡಿರುವ ಮಕ್ಕಳೂ ಕೂಡ ಹೇಳುತ್ತಾರೆ, ಬಾಬಾ ಗಳಿಗೆ ಗಳಿಗೆಗೂ ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಲ್ಲಿಗೆ ಬೇಕಾದರೂ ಹೋಗಿ, ಆದರೆ ಕೇವಲ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಬಹಳಷ್ಟು ಸಂಪಾದನೆ ಇದೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವೀಗ ನಿರೋಗಿಗಳಾಗುತ್ತೀರಾ. ಇಂತಹ ಪರಮಾತ್ಮ ತಂದೆಯನ್ನು ಅಂತರ್ಮುಖಿಗಳಾಗಿ ನೆನಪು ಮಾಡಬೇಕು. ಆದರೆ ಮಾಯೆ ತಂದೆಯ ನೆನಪನ್ನು ಮರೆಸಿ ಬಹಳಷ್ಟು ಬಿರುಗಾಳಿ ಬರುವಂತೆ ಮಾಡುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಅಂತರ್ಮುಖಿಗಳಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ವಿಚಾರ ಸಾಗರ ಮಂಥನವನ್ನು ಮಾಡುವಂತಹ ಮಾತು ಈ ಸಂಗಮಯುಗದ ಮಾತಾಗಿದೆ. ಇದು ಪುರುಷೋತ್ತಮರಾಗುವಂತಹ ಸಂಗಮ ಯುಗ ಆಗಿದೆ. ಇದು ಅದ್ಭುತ ಮಾತಾಗಿದೆ. ಈಗ ಮಕ್ಕಳಾದ ನೀವು ನೋಡಿ, ಒಂದೇ ಮನೆಯಲ್ಲಿ ನೀವು ಹೇಳುತ್ತೀರಾ ನಾವು ಸಂಗಮಯುಗದ ನಿವಾಸಿಗಳು ಎಂದು. ನಿಮ್ಮ ಅರ್ಧಾಂಗಿ ಆದಂತವರು ಹೇಳುತ್ತಾರೆ ನಾವು ಕಲಿಯುಗದ ನಿವಾಸಿಗಳು ಎಂದು. ಅಂದರೆ ನಿಮ್ಮ ಹಾಫ್ ಪಾರ್ಟ್ನರ್ ಆದಂತಹ ನಿಮ್ಮ ಪತಿ ಅಥವಾ ಪತ್ನಿ ಹೇಳುತ್ತಾರೆ ನಾವು ಕಲಿಯುಗದ ನಿವಾಸಿಗಳು ಎಂದು. ಒಂದೇ ಮನೆಯಲ್ಲಿ ತಂದೆ ತಾಯಿ ನಾವು ಸಂಗಮ ಯುಗದ ನಿವಾಸಿಗಳು ಎಂದು ಹೇಳಿದರೆ ಮಗ ನಾನು ಕಲಿಯುಗದ ನಿವಾಸಿ ಎಂದು ಹೇಳುತ್ತಾರೆ. ಅಂದರೆ ಒಂದೇ ಮನೆಯಲ್ಲಿ ಇರುವಂತವರಲ್ಲಿ ಎಷ್ಟೊಂದು ಅಂತರ ಇದೆ. ಇದು ಬಹಳಷ್ಟು ಸೂಕ್ಷ್ಮವಾದ ಮಾತಾಗಿದೆ. ಈ ಮಾತಿನ ಬಗ್ಗೆ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಮನೆಯಲ್ಲಿ ಇದ್ದರೂ ಕೂಡ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾನೀಗ ಸಂಪೂರ್ಣ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು. ಮನೆಯಲ್ಲಿ ಇದ್ದರೂ ಕೂಡ ಸಂಪೂರ್ಣರಾಗುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ ಅನ್ನುವ ಸ್ಮೃತಿ ಬುದ್ಧಿಯಲ್ಲಿ ಇರಬೇಕು. ಇದು ಅನುಭವದ ಮಾತಾಗಿದೆ. ಪ್ರತ್ಯಕ್ಷದಲ್ಲಿ ನೀವು ಪರಿಶ್ರಮವನ್ನು ಪಡಬೇಕು. ನೆನಪಿನಲ್ಲೇ ಪರಿಶ್ರಮ ಇದೆ. ಒಂದೇ ಮನೆಯಲ್ಲಿ ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇರಬೇಕಾಗುತ್ತದೆ. ಆದರೂ ಕೂಡ ಕೆಲವರು ಬಹಳ ಚೆನ್ನಾಗಿ ಇರುತ್ತಾರೆ. ವಿಕಾರದ ಯಾವುದೇ ವಿಚಾರ ಅವರ ಮನಸ್ಸಿನಲ್ಲಿ ಉತ್ಪನ್ನ ಆಗುವುದಿಲ್ಲ. ಜೊತೆಗೆ ಇದ್ದರೂ ಕೂಡ ಪವಿತ್ರರಾಗಿ ಇರುತ್ತಾರೆ. ಸಾಹಸವನ್ನು ಮಾಡಿ ತೋರಿಸುತ್ತಾರೆ. ಯಾರು ಅಪವಿತ್ರರ ಜೊತೆಗೆ ಇದ್ದರೂ ಕೂಡ ಪವಿತ್ರರಾಗಿ ಇರುತ್ತಾರೋ, ಅಂದರೆ ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿ ಇರುವಂತಹ ಸಾಹಸವನ್ನು ಮಾಡಿ ತೋರಿಸುತ್ತಾರೋ ಅಂತವರಿಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಇಂತಹ ಮಕ್ಕಳೂ ಕೂಡ ಇದ್ದಾರೆ. ಕೆಲವರನ್ನು ನೋಡಿ ವಿಕಾರಕ್ಕೋಸ್ಕರ ಎಷ್ಟೊಂದು ಜಗಳ ಮಾಡುತ್ತಾರೆ, ಎಷ್ಟೊಂದು ಹೊಡೆದಾಡುತ್ತಾರೆ. ಮಕ್ಕಳ ಸ್ಥಿತಿ ಎಷ್ಟು ಶ್ರೇಷ್ಠ ಆಗಿರಬೇಕು ಅಂದರೆ ಸಂಕಲ್ಪದಲ್ಲೂ ಎಂದೂ ಕೂಡ ಅಪವಿತ್ರ ಆಗುವಂತಹ ವಿಚಾರ ಬರಬಾರದು. ಪರಮಾತ್ಮ ತಂದೆ ಎಲ್ಲಾ ಪ್ರಕಾರದಿಂದ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ನಿಮಗೆ ಗೊತ್ತಿದೆ, ಶ್ರೀ ಶ್ರೀ ಪರಮಾತ್ಮ ತಂದೆಯ ಮತದಂತೆ ನಡೆದು ನಾವು ಶ್ರೀ ಲಕ್ಷ್ಮಿ ಅಥವಾ ಶ್ರೀ ನಾರಾಯಣ ಆಗುತ್ತೇವೆ. ಶ್ರೀ ಅಂದರೆ ಶ್ರೇಷ್ಠ. ಸತ್ಯಯುಗದಲ್ಲಿ ನಂಬರ್ ಒನ್ ಶ್ರೇಷ್ಠ ಆತ್ಮರು ಇರುತ್ತಾರೆ. ತ್ರೇತಾಯುಗದಲ್ಲಿ ಎರಡು ಡಿಗ್ರಿ ಕಡಿಮೆ ಆಗುತ್ತದೆ. ಈ ಜ್ಞಾನ ಈಗ ಮಕ್ಕಳಾದ ನಿಮಗೆ ಇಲ್ಲಿ ಪ್ರಾಪ್ತಿಯಾಗುತ್ತಿದೆ. ನೀವೀಗ ಈಶ್ವರನ ಸಭೆಯಲ್ಲಿ ಇದ್ದೀರಾ. ಈ ಈಶ್ವರಿಯ ಸಭೆಯ ಕಾಯಿದೆ ಅಂದರೆ ಯಾರಿಗೆ ಜ್ಞಾನರತ್ನದ ಬಗ್ಗೆ ಕಾಳಜಿ ಇದೆಯೋ ಅವರು ಜ್ಞಾನವನ್ನು ಕೇಳುವಾಗ ಎಂದೂ ಆಕಳಿಸುವುದಿಲ್ಲ, ತೂಕಡಿಸುವುದಿಲ್ಲ.
ಯಾರು ಜ್ಞಾನವನ್ನು ಕೇಳುವಾಗ ಆಕಳಿಸುವುದಿಲ್ಲವೋ ಅಂತವರು ಕ್ಲಾಸ್ನಲ್ಲಿ ಮುಂದೆ ಕುಳಿತುಕೊಳ್ಳಬೇಕು. ಕೆಲವು ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತು ತೂಕಡಿಸುತ್ತಿರುತ್ತಾರೆ, ಆಕಳಿಸುತ್ತಿರುತ್ತಾರೆ. ಯಾರು ಜ್ಞಾನವನ್ನು ಕೇಳುವಾಗ ಆಕಳಿಸುತ್ತೀರೋ ತೂಕಡಿಸುತ್ತೀರೋ ಅಂತವರು ಹಿಂದೆ ಹೋಗಿ ಕುಳಿತುಕೊಳ್ಳಬೇಕು. ಇದು ಈಶ್ವರನ ಸಭೆಯಾಗಿದೆ, ಈಶ್ವರನ ಮಕ್ಕಳ ಸಭೆಯಾಗಿದೆ. ಆದರೆ ಆದರೆ ಬ್ರಾಹ್ಮಣಿಯರಲ್ಲಿ ಕೆಲವರು ಎಂತೆಂಥವರನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತಾರೆ. ಹಾಗೆ ನೋಡಿದರೆ ಪರಮಾತ್ಮ ತಂದೆಯ ಮೂಲಕ ಇಲ್ಲಿ ಧನ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಿರುವಂತಹ ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ನಿಮಗೆ ಗೊತ್ತಿದೆ, ಈ ಸಂಗಮ ಯುಗದಲ್ಲಿ ನಮಗೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ನೀವು ಹೇಳುತ್ತೀರಾ, ಪರಮಾತ್ಮ ತಂದೆ ಪುನಃ ಈಗ ಬಂದಿದ್ದಾರೆ, ನಮಗೆ ಬೇಹದ್ದಿನ ಆಸ್ತಿಯನ್ನು ನೀಡಲು ತಂದೆ ಬಂದಿದ್ದಾರೆ. ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಇದು ಚೀಚಿ ಜಗತ್ತಾಗಿದೆ. ಈಗ ಈ ಜಗತ್ತಿನ ಬಗ್ಗೆ ನಿಮಗೆ ಬೇಹದ್ದಿನ ವೈರಾಗ್ಯ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಜಗತ್ತಿನಲ್ಲಿ ಏನೆಲ್ಲವನ್ನು ನೋಡುತ್ತಿದ್ದೀರೋ ನಾಳೆ ಅದ್ಯಾವುದೂ ಕೂಡ ಇರುವುದಿಲ್ಲ. ಈ ಮಂದಿರ ಮುಂತಾದದ್ದರ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ನೀವು ಸ್ವರ್ಗಕ್ಕೆ ಹೋದ ನಂತರ ಸ್ವರ್ಗದಲ್ಲಿ ಈ ಹಳೆಯ ವಸ್ತುವನ್ನು ನೋಡುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಹಳೆಯ ವಸ್ತುವಿಗೂ ಕೂಡ ಎಷ್ಟೊಂದು ಬೆಲೆ ಇದೆ. ವಾಸ್ತವದಲ್ಲಿ ಆ ಹಳೆಯ ವಸ್ತುವಿಗೆ ಯಾವ ಬೆಲೆಯೂ ಇಲ್ಲ. ಹಾಗೆ ನೋಡಿದರೆ ಈ ಜಗತ್ತಿನ ಯಾವ ವಸ್ತುವಿಗೂ ಬೆಲೆ ಇಲ್ಲ. ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಮಾತ್ರ ಬೆಲೆ ಇದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಯಾವ ವಸ್ತುವಿಗೂ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನಾನು ಈ ಸೃಷ್ಟಿಗೆ ಬರದೇ ಇದ್ದರೆ ನೀವು ರಾಜ್ಯವನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಯಾರಿಗೆ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಗೊತ್ತಾಗಿದೆಯೋ ಅವರೇ ಬಂದು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಕೋಟಿಯಲ್ಲಿ ಕೆಲವರು ಎಂದು ಕರೆಯಲಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಯಾವ ಮಾತಿನ ಬಗ್ಗೆಯೂ ನಿಮಗೆ ಸಂಶಯ ಉತ್ಪನ್ನ ಆಗಬಾರದು. ಭೋಗ ಮುಂತಾದದ್ದನ್ನು ಅರ್ಪಣೆ ಮಾಡುವಂತಹ ರೀತಿ ಪದ್ಧತಿ ಇದೆ. ಪ್ರಸಾದವನ್ನು ಅರ್ಪಣೆ ಮಾಡುವಂತಹ ರೀತಿ ಪದ್ಧತಿ ಇದೆ. ಪ್ರಸಾದವನ್ನು ಅರ್ಪಣೆ ಮಾಡುವುದಕ್ಕೂ ಜ್ಞಾನ ಯೋಗಕ್ಕೂ ಯಾವ ಸಂಬಂಧವೂ ಇಲ್ಲ. ಜ್ಞಾನ ಮತ್ತು ಯೋಗವನ್ನು ಬಿಟ್ಟು ಬೇರೆ ಯಾವ ಮಾತಿಗೂ ನಿಮಗೂ ಸಂಬಂಧ ಇಲ್ಲ. ಕೇವಲ ಎರಡೇ ಮಾತಿನ ಜೊತೆಗೆ ನಿಮಗೆ ಸಂಬಂಧ ಇದೆ. ತಂದೆ ಮತ್ತು ತಂದೆ ನೀಡುತ್ತಿರುವಂತಹ ಆಸ್ತಿ. ಅಲ್ಫ್ ಮತ್ತು ಬೆ ಅನ್ನುವ ಎರಡು ಶಬ್ದದ ಜೊತೆಗೆ ನಿಮಗೆ ಸಂಬಂಧ ಇದೆ. ಅಲ್ಫ್ ಎಂದು ಭಗವಂತ ತಂದೆಗೆ ಕರೆಯಲಾಗುತ್ತದೆ. ಎಲ್ಲರೂ ಬೆರಳನ್ನು ಮೇಲೆ ತೋರಿಸಿ ಪರಮಾತ್ಮ ತಂದೆಯ ಬಗ್ಗೆ ಸೂಚನೆಯನ್ನು ನೀಡುತ್ತಾರೆ. ಆತ್ಮವೇ ಸೂಚನೆಯನ್ನು ನೀಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲೂ ಕೂಡ ನೀವು ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರಾ. ನೀವೆಲ್ಲರೂ ನನ್ನ ಪ್ರಿಯತಮೆಯರಾಗಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಕಲ್ಪ ಕಲ್ಪದಲ್ಲೂ ಬಂದು ಎಲ್ಲಾ ಮನುಷ್ಯರನ್ನು ದುಃಖದಿಂದ ಮುಕ್ತ ಮಾಡಿ ಎಲ್ಲರಿಗೂ ಸುಖ ಮತ್ತು ಶಾಂತಿಯನ್ನು ನೀಡುತ್ತಾರೆ.
ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದರು, ಬೋರ್ಡ್ನಲ್ಲಿ ಕೇವಲ ಈ ಮಾತನ್ನು ಬರೆಯಿರಿ, ಬೇಹದ್ದಿನ ತಂದೆ ಹೇಗೆ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಅನ್ನುವುದನ್ನು ಬಂದು ತಿಳಿದುಕೊಳ್ಳಿ ಎಂದು. ಒಂದು ಸೆಕೆಂಡ್ನಲ್ಲಿ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ವಿಶ್ವಕ್ಕೆ ಮಾಲೀಕರಾಗಬೇಕು ಅಂದರೆ ಬಂದು ಜ್ಞಾನವನ್ನು ತಿಳಿದುಕೊಳ್ಳಿ. ಮನೆಯ ಮುಂದೆ ಬೋರ್ಡ್ ಅನ್ನು ಹಾಕಿ. ಮೂರು ಹೆಜ್ಜೆಯಲ್ಲಿ ನೀವು ಬಹಳ ದೊಡ್ಡ ಹಾಸ್ಪಿಟಲ್ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆಯಬಹುದು. ಮೂರು ಹೆಜ್ಜೆ ಭೂಮಿಯಲ್ಲಿ ನೀವು ದೊಡ್ಡ ಆಸ್ಪತ್ರೆ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆಯಬಹುದು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿರೋಗಿಗಳಾಗುತ್ತೀರಾ ಮತ್ತು ಈ ಜ್ಞಾನದ ಶಿಕ್ಷಣದ ಮೂಲಕ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುತ್ತದೆ. ಪ್ರಜೆಗಳೂ ಕೂಡ ಹೇಳುತ್ತಾರೆ, ನಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೇವೆ ಎಂದು. ಈ ಸಮಯದಲ್ಲಿ ಮನುಷ್ಯರಿಗೆ ನಾವು ನರಕದ ನಿವಾಸಿಗಳಾಗಿದ್ದೇವೆ ಎಂದು ನಾಚಿಕೆ ಆಗುತ್ತದೆ. ಈ ಸಮಯದ ಮನುಷ್ಯರಿಗೆ ತಮ್ಮನ್ನು ತಾವು ಸ್ವರ್ಗದ ಮಾಲೀಕರು ಎಂದು ಹೇಳಿಕೊಳ್ಳಲು ನಾಚಿಕೆ ಆಗುತ್ತದೆ. ಏಕೆಂದರೆ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಮನುಷ್ಯರು ಸ್ವಯಂ ಹೇಳುತ್ತಾರೆ, ನಮ್ಮ ತಂದೆ ಸ್ವರ್ಗದ ನಿವಾಸಿಯಾದರು ಎಂದು. ನಿಮ್ಮ ತಂದೆ ಸ್ವರ್ಗಕ್ಕೆ ಹೋದರು ಅಂದ ಮೇಲೆ ನೀವು ನರಕದಲ್ಲೇ ಇದ್ದೀರಾ ತಾನೆ? ಯಾರಾದರೂ ಸತ್ತರೆ ಸತ್ತ ತಕ್ಷಣ ಸತ್ತಂತವರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಇದು ಎಷ್ಟೊಂದು ಸಹಜ ಮಾತಾಗಿದೆ. ಒಳ್ಳೆಯ ಕಾರ್ಯವನ್ನು ಮಾಡುವಂತಹ ವ್ಯಕ್ತಿಯನ್ನು ನೋಡಿ ವಿಶೇಷವಾಗಿ ಹೇಳುತ್ತಾರೆ, ಇಂಥವರು ಬಹಳ ಒಳ್ಳೆಯವರಾಗಿದ್ದರು, ಬಹಳಷ್ಟು ಮಹಾದಾನಿಯಾಗಿದ್ದರು, ಆದ್ದರಿಂದ ಇವರು ಸ್ವರ್ಗಕ್ಕೆ ಹೋದರು ಎಂದು. ಆದರೆ ಯಾರೂ ಸ್ವರ್ಗಕ್ಕೆ ಹೋಗುವುದಿಲ್ಲ. ಯಾವಾಗ ನಾಟಕ ಪೂರ್ಣ ಆಗುತ್ತದೆಯೋ ಆಗ ಎಲ್ಲಾ ಪಾತ್ರಧಾರಿಗಳು ಸ್ಟೇಜ್ನ ಮೇಲೆ ಬಂದು ನಿಲ್ಲುತ್ತಾರೆ. ಯಾವಾಗ ಎಲ್ಲಾ ಪಾತ್ರಧಾರಿಗಳು ಸ್ಟೇಜ್ನ ಮೇಲೆ ಇರುತ್ತಾರೋ ಆಗ ಯುದ್ಧ ಪ್ರಾರಂಭ ಆಗುತ್ತದೆ. ನಂತರ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಶಿವನ ಮೆರವಣಿಗೆ ಎಂದು ಕರೆಯುತ್ತಾರೆ ತಾನೆ. ಶಿವತಂದೆಯ ಜೊತೆಗೆ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಮುಖ್ಯವಾದ ಮಾತು ಅಂದರೆ ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ನೀವೀಗ ನಿಮ್ಮ ಎಂಬತ್ನಾಲ್ಕು ಜನ್ಮವನ್ನ ಪೂರ್ಣಗೊಳಿಸಿದ್ದೀರಾ. ಈಗ ಈ ಹಳೆಯ ಶರೀರ ಅನ್ನುವ ಚಪ್ಪಲನ್ನು ಇಲ್ಲೇ ತ್ಯಾಗ ಮಾಡಬೇಕು. ಹೇಗೆ ಸರ್ಪ ಹಳೆಯ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ, ಅದೇ ರೀತಿ ಸತ್ಯಯುಗದಲ್ಲಿ ನೀವು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಶ್ರೀಕೃಷ್ಣ ಎಷ್ಟೊಂದು ಸುಂದರ ಆಗಿದ್ದಾರೆ. ಕೃಷ್ಣನಲ್ಲಿ ಎಷ್ಟೊಂದು ಆಕರ್ಷಣೆ ಇದೆ. ಕೃಷ್ಣ ಸುಂದರ ಆಗಿರುವ ಕಾರಣ ಕೃಷ್ಣ ಎಲ್ಲರನ್ನೂ ಎಷ್ಟೊಂದು ಆಕರ್ಷಣೆ ಮಾಡುತ್ತಾರೆ. ಕೃಷ್ಣನ ಶರೀರ ಬಹಳಷ್ಟು ಸುಂದರವಾದ ಫಸ್ಟ್ ಕ್ಲಾಸ್ ಆದ ಶರೀರ ಆಗಿದೆ. ನಾವು ಕೂಡ ಈಗ ಅಂತಹ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ನೀವೀಗ ಹೇಳುತ್ತೀರಾ, ನಾನಂತೂ ನಾರಾಯಣ ಆಗುತ್ತೇನೆ ಎಂದು.
ಈ ಸಮಯದ ನಿಮ್ಮ ಈ ಶರೀರ ಕೊಳಕಾದಂತಹ, ಸವೆದು ಹೋದಂತಹ ಚೀಚಿ ಶರೀರ ಆಗಿದೆ. ನಾವು ಈ ಶರೀರವನ್ನು ತ್ಯಾಗ ಮಾಡಿ ಹೊಸ ಜಗತ್ತಿಗೆ ಹೋಗುತ್ತೇವೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯನ್ನು ನೆನಪು ಮಾಡಿದರೂ ಕೂಡ ನಿಮಗೆ ಏಕೆ ಖುಷಿಯಾಗುವುದಿಲ್ಲ? ನೀವು ಸ್ವಯಂ ಹೇಳುತ್ತೀರಾ, ನಾನೀಗ ನರನಿಂದ ನಾರಾಯಣ ಆಗುತ್ತೇನೆ ಎಂದು. ನಾರಾಯಣ ಆಗುತ್ತೇನೆ ಅನ್ನುವ ಮಾತನ್ನು ನೆನಪು ಮಾಡಿಕೊಂಡರೂ ಕೂಡ ನಿಮಗೆ ಏಕೆ ಖುಷಿಯಾಗುವುದಿಲ್ಲ? ಈ ಸತ್ಯನಾರಾಯಣನ ಕಥೆಯನ್ನು ನೀವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಯಾವ ಜ್ಞಾನದ ಮಾತನ್ನು ಅನ್ಯರಿಗೆ ಹೇಳುತ್ತೀರೋ ಆ ಜ್ಞಾನಕ್ಕೆ ತಕ್ಕಂತೆ ಕಾರ್ಯವನ್ನು ಮಾಡಿ ತೋರಿಸಿ. ಹೇಳುವುದು ಮತ್ತು ಮಾಡುವುದು ಒಂದೇ ಸಮಾನ ಆಗಿರಬೇಕು. ಭಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೈಯಿಂದ ಕೆಲಸವನ್ನು ಮಾಡಿ, ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಕೈಯಿಂದ ಕೆಲಸವನ್ನು ಮಾಡುತ್ತಿದ್ದರೂ ಕೂಡ ಮನಸ್ಸಿನಲ್ಲಿ ತಂದೆಯ ನೆನಪಿರಬೇಕು. ಎಷ್ಟು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ನಿಮಗೆ ಜ್ಞಾನದ ಬೆಲೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಅಂದರೆ ಜ್ಞಾನಕ್ಕೆ ಅಷ್ಟು ಜಾಸ್ತಿ ನೀವು ಬೆಲೆಯನ್ನು ಕೊಡುತ್ತೀರಾ. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದರಿಂದ ನೀವು ಧನವಂತರಾಗುತ್ತೀರಾ. ನೀವು ಎಷ್ಟು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ನಿಮ್ಮ ಬಳಿ ಜ್ಞಾನದ ಬೆಲೆ ಜಾಸ್ತಿ ಆಗುತ್ತದೆ. ಇದು ಆತ್ಮಿಕ ಜ್ಞಾನ ಆಗಿದೆ. ನೀವು ಆತ್ಮ ಆಗಿದ್ದೀರಾ. ಆತ್ಮವೇ ಶರೀರದ ಮೂಲಕ ಮಾತನಾಡುತ್ತದೆ. ಆತ್ಮವೇ ಜ್ಞಾನವನ್ನು ನೀಡುತ್ತದೆ. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಹಳೆಯ ಜಗತ್ತಿನ ಹಳೆಯ ವಸ್ತುವನ್ನು ನೋಡಿದರೂ ನೋಡದಂತೆ ಇರಬೇಕು. ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ಹೇಳುವುದು ಮತ್ತು ಮಾಡುವುದು ಒಂದೇ ಸಮಾನ ಆಗಿರಬೇಕು. ಏನನ್ನು ಹೇಳುತ್ತೇವೋ ಅದನ್ನೇ ಮಾಡಿ ತೋರಿಸಬೇಕು. ಸೆಕೆಂಡ್ ಪಾಯಿಂಟ್, ಅವಿನಾಶಿ ಜ್ಞಾನರತ್ನವನ್ನು ಕೇರ್ ಮಾಡಬೇಕು. ಅಂದರೆ ಅವಿನಾಶಿ ಜ್ಞಾನರತ್ನದ ಬಗ್ಗೆ ಕಾಳಜಿ ಇರಬೇಕು. ಇದು ಬಹಳ ದೊಡ್ಡ ಸಂಪಾದನೆ ಆಗಿದೆ. ಜ್ಞಾನದ ಸಂಪಾದನೆಯನ್ನು ಮಾಡಿಕೊಳ್ಳುವಾಗ ಆಕಳಿಸಬಾರದು, ತೂಕಡಿಸಬಾರದು. ಹೆಸರು ರೂಪದ ಗ್ರಹಚಾರದಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಛತ್ರಛಾಯೆಯ ಕೆಳಗಡೆ ಇದ್ದು ಸೂಕ್ಷ್ಮ ಪರಿಸ್ಥಿತಿಯ ಸಮಯದಲ್ಲೂ ಕಮಲ ಪುಷ್ಪದ ಸಮಾನ ಭಿನ್ನರಾಗಿ ಮತ್ತು ಪ್ರಿಯರಾಗಿ ಸಂಗಮ ಯುಗದಲ್ಲಿ ಯಾವಾಗ ಪರಮಾತ್ಮ ತಂದೆ ಸೇವಾದಾರಿಯಾಗಿ ಬರುತ್ತಾರೋ ಆಗ ಛತ್ರಛಾಯೆ ರೂಪದಲ್ಲಿ ಮಕ್ಕಳ ಸೇವೆಯನ್ನು ಸದಾ ಮಾಡುತ್ತಾರೆ.
ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ ತಕ್ಷಣ ಸೆಕೆಂಡ್ನಲ್ಲಿ ತಂದೆಯ ಜೊತೆಯ ಅನುಭವ ಆಗುತ್ತದೆ. ಪರಮಾತ್ಮ ತಂದೆಯ ಛತ್ರಛಾಯೆ ಎಂತಹ ಸೂಕ್ಷ್ಮ ಪರಿಸ್ಥಿತಿಯಲ್ಲೂ ಕೂಡ ಕಮಲ ಪುಷ್ಪದ ಸಮಾನ ನಮ್ಮನ್ನು ಭಿನ್ನರನ್ನಾಗಿ ಮಾಡುತ್ತದೆ ಮತ್ತು ಪ್ರಿಯರನ್ನಾಗಿ ಮಾಡುತ್ತದೆ. ಆಗ ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆಯನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡಾಗ ಸ್ವಸ್ಥಿತಿಯಲ್ಲಿ ಸ್ಥಿತ ಆಗುವ ಕಾರಣ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ ಆ ಪರಿಸ್ಥಿತಿ ಸ್ವತಃ ಪರಿವರ್ತನೆ ಆಗಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಮಾತು ಅನ್ನುವ ಪರದೆಗೆ ಮಧ್ಯದಲ್ಲಿ ಬರಲು ಬಿಡಬೇಡಿ. ಮಾತು ಅನ್ನುವ ಪರದೆ ಮಧ್ಯದಲ್ಲಿ ಬರಬಾರದು. ಆಗ ಪರಮಾತ್ಮ ತಂದೆಯ ಜೊತೆಯ ಅನುಭವ ಆಗುತ್ತಿರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗಿರುವಂತಹ ಅಭ್ಯಾಸವನ್ನು ಮಾಡಿ ಅಂತರ್ಮುಖಿಗಳಾಗಿ ಯಾವುದೇ ಪ್ರಕಾರದ ವಿಘ್ನದಿಂದ ಮುಕ್ತ ಆಗಲು ಯುಕ್ತಿಯಾಗಿದೆ. ಸೆಕೆಂಡ್ನಲ್ಲಿ ಸ್ವಯಂನ ಸ್ವರೂಪ ಅಂದರೆ ಆತ್ಮಿಕ ಜ್ಯೋತಿಯ ಸ್ವರೂಪದಲ್ಲಿ ಸ್ಥಿತ ಆಗಿಬಿಡಿ ಮತ್ತು ಕರ್ಮವನ್ನು ಮಾಡುವಾಗ ನಿಮಿತ್ತ ಭಾವದಲ್ಲಿ ಇದ್ದು, ಅಂದರೆ ನಾನು ನಿಮಿತ್ತನಾಗಿದ್ದೇನೆ ಅನ್ನುವ ನಿಮಿತ್ತ ಸ್ವರೂಪದಲ್ಲಿ ಸ್ಥಿತಾಗಿ ಕಾರ್ಯವನ್ನು ಮಾಡಿ. ಈ ಡಬ್ಬಲ್ ಲೈಟ್ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತ ಆಗಿಬಿಡಿ. ಆಗ ಸೆಕೆಂಡ್ನಲ್ಲಿ ನೀವು ಹೈ ಜಂಪ್ ಅನ್ನು ಮಾಡುತ್ತೀರಾ. ಸೆಕೆಂಡ್ನಲ್ಲಿ ಹೈ ಜಂಪ್ ಅನ್ನು ಮಾಡಿದಾಗ ಯಾವುದೇ ಪ್ರಕಾರದ ವಿಘ್ನ ಮುಂದೆ ಹೋಗುತ್ತಿರುವಂತಹ ನಿಮ್ಮನ್ನು ತಡೆಯಲು ಸಾಧ್ಯ ಇಲ್ಲ. ನೀವು ಸೆಕೆಂಡ್ನಲ್ಲಿ ಡಬ್ಬಲ್ ಲೈಟ್ ಆಗಿ ಹೈ ಜಂಪ್ ಅನ್ನು ಮಾಡಿದಾಗ ಯಾವುದೇ ಪ್ರಕಾರದ ವಿಘ್ನ ಮುಂದೆ ಹಾರಿ ಹೋಗುತ್ತಿರುವ ನಿಮಗೆ ಅಡೆತಡೆಯನ್ನು ಹಾಕಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.